ಅದ್ರ ಜೊತೆಗೆ ಈ ವ್ಯಕ್ತಿಯಿಂದ ಪ್ರಾಬ್ಲಮ್ಗಳು. ಆ ಕಡೆ ನನ್ನ ಮಗ ಫೋನ್ ಮಾಡಿ ಬಾ ಮಮ್ಮಿ ಬಾ ಮಮ್ಮಿ ನೋಡೋಣ ಬಾ ಅಂತ ಅವನು ಕರೀತಾನೆ. ಥೂ, ಒಂಥರ ಹೆಂಗಾಗಿದೆ ಅಂದರೆ ಒಳ್ಳೆ ಡಿಪ್ರೆಷನ್ ಲೆವೆಲ್ಗೆ ಹೋದಂಗೆ ಆಗ್ಬಿಟ್ಟೈತೆ ನನ್ನ situation. Hi, hello, good morning. 2 ದಿನದಿಂದ ವೀಡಿಯೋನೂ ಮಾಡಿಲ್ಲ, ವೀಡಿಯೋ ಅಪ್ಲೋಡ್ ಕೂಡ ಮಾಡಿಲ್ಲ. ಪೂರಿ ನೋಡ್ಕೊಬರೋಣ ಅಂತ ಒಂದು ಕಡೆ ಪೂರ್ವಿ ನೋಡ್ಕೊಬರೋಕ್ಕೂ ಆಗಲಿಲ್ಲ. ಸೊ ಹಾಗಾಗಿ ಏನು ಮಾಡೋದು ಗೊತ್ತಾಗ್ದಿರ ವೀಡಿಯೋ ಕೂಡ ಯಾವುದೂ ಮಾಡಲಿಲ್ಲ, ಒಂದು ಕೆಲ್ಸಕ್ಕೆ ಹೋಗಿಲ್ಲ, ಒಂದೇನು ಮಾಡಿಲ್ಲ. ತುಂಬ ಒಂದು ಸಿಚುವೇಶನ್ನೇ ಬೇರೆ ಥರ ಆಗ್ಬಿಟ್ಟಿದೆ. ಸೊ ಹಂಗಾಗಿ ವೀಡಿಯೋ ಮಾಡಿದೆ, ವೀಡಿಯೋ ಅಪ್ಲೋಡ್ ಮಾಡಿದೆ, ಬೇಜಾರಾಗ್ಬಿಟ್ಟಿತ್ತು. ಬಟ್ ಡೈಲಿ ವ್ಲಾಗ್ಸ್ಗಳಲ್ಲಿ ನನ್ನ ಸಿಚುವೇಶನು ಮತ್ತು ದಿನ ಎಲ್ಲ ಏನು ನಡೆಯುತ್ತೆ, ಯಾವ ಥರ ಒಂದು ಇದಾಗುತ್ತೆ ಅನ್ನೋದ್ರ ಬಗ್ಗೆ ನಾನೆಲ್ಲ ಅಪ್ಡೇಟ್ ಮಾಡ್ತಾಯಿರ್ತೀನಿ. ಸೊ ಹಂಗೆ ಈ ದಿನದ ಒಂದು ವಿಷಯನೂ ಹಂಗೆ ನಡೆಯುತ್ತೆ. ಬಟ್ ನಮ್ಮ ಪೂರ್ವಿನ ಯಾಕೆ ನೋಡೋಕೆ ಹೋಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ನಾನು ಹೋಗೋಣ ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಂಡಿಗಳನ್ನೆಲ್ಲ ರೆಡಿ ಮಾಡ್ಕೊಂಡೆ. ಬಟ್ ಹೋಗೋಣ ಅಂದರೆ ಅಲ್ಲಿ ಆ ವ್ಯಕ್ತಿ ಹೋಗ್ಬಿಟ್ಟು ವೆಯ್ಟ್ ಮಾಡ್ತಾ ಇರೋದು, ನನ್ನ ಮಗನ ಕರ್ಕೊಂಡೋಗ್ಬೇಕು, ಮಾತಾಡಿ ಜಗಳ ಮಾಡಿ ಅಂತ. ಹಾಗಾಗಿ ಸುಮ್ಮನೆ ಯಾಕೆ ಹೋದರೆ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅಂತೇಳಿ ನಾನೇ ಹೋಗಿಲ್ಲ. 15 ದಿನ ಆಯಿತು ಪೂರ್ವಿ ನೋಡಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆಯಪ್ಪ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಈ ಥರ ನೆಮ್ಮದಿ ಕೆಲಸ ಮಾಡೋಕ್ಕಾಗ್ತಿಲ್ಲ, ಮನೆ ಹುಡ್ಕೋಕ್ಕಾಗ್ತಿಲ್ಲ, ಮನೆ ಸಿಗ್ತಾಯಿಲ್ಲ. ಅದ್ರ ಜೊತೆಗೆ ಈ ವ್ಯಕ್ತಿಯಿಂದ ಪ್ರಾಬ್ಲಮ್ಗಳು. ಆ ಕಡೆ ನನ್ನ ಮಗ ಫೋನ್ ಮಾಡಿ ಬಾ ಮಮ್ಮಿ ಬಾ ಮಮ್ಮಿ ನೋಡೋಣ ಬಾ ಅಂತ ಅವನು ಕರೀತಾನೆ. ಥೂ, ಒಂಥರ ಹೆಂಗಾಗಿದೆ ಅಂದರೆ ಒಳ್ಳೆ ಡಿಪ್ರೆಷನ್ ಲೆವೆಲ್ಗೆ ಹೋದಂಗೆ ಆಗ್ಬಿಟ್ಟೈತೆ ನನ್ನ ಸಿಚುವೇಶನು. ಏನು ಮಾಡಬೇಕು ಮುಂದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಈ ವೀಲ್ ಚೇರಲ್ಲಿ ಇದ್ಕೊಂಡು ನನ್ನ ಜೀವನ ನಾನೇ ನೋಡ್ಕೊಳ್ಳೋದು ಕಷ್ಟ. ಬೆಡ್ಡಿಗೆ ಹತ್ತಿದ್ರೆ ಬೆಡ್ಡಿಂದ ವೀಲ್ ಚೇರ್ಗೆ ಜರ್ಕೊಳ್ಳೋಕ್ಕೆ 10-15 ನಿಮಿಷ ತಗೊಳ್ಳೋ ನಾನು ಜೀವನನ ಹೆಂಗೆ ನಿಭಾಯಿಸ್ಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಒಂದು ಕಡೆ ದುಡಿಬೇಕು, ಒಂದು ಕಡೆ ಕೈಯಲ್ಲಿ ದುಡ್ಡಿಲ್ಲ, ಇನ್ನೊಂದು ಕಡೆ ಮಗು ನೋಡೋಕೆ ಹೋಗಬೇಕು, ಇನ್ನೊಂದು ಕಡೆ ಈ ವ್ಯಕ್ತಿ ಟಾರ್ಚರ್ ಕೊಡ್ತಾರೆ, ಪೊಲೀಸ್ ಸ್ಟೇಷನ್ ಹೋಗಬೇಕು, ಕೋರ್ಟ್ ಹೋಗಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗಬೇಕು, ಎಲ್ಲರ ಕಡೆ ದುಡ್ಡು ಖರ್ಚು ಮಾಡಬೇಕು. ಈಗ ಇರೋದನ್ನೇ ಕಳ್ಕೊಂಡು ಏನೂ ಇಲ್ದಂಗೆ ಆಗೈತೆ ಕೈಯಲ್ಲಿ. ಥೂ, ನಂಗೆ ಸಾಕಾಗ್ಬಿಟ್ಟೈತೆ ಜೀವನನೇ, ಬೇಜಾರು ಅನ್ಸ್ಬಿಟ್ಟೈತೆ. ಏನು ಮಾಡ್ಬೇಕು ಮುಂದೆ ಅನ್ನೋದು ಗೊತ್ತಾಗ್ತಾಯಿಲ್ಲ. ಅಷ್ಟು ಒಂದು ಡಿಪ್ರೆಷನ್ ಲೆವೆಲ್ಗೆ ಹೋಗ್ತಾ ಇದ್ದೀನಿ ಅಂತ ನನಗೆ ಫೀಲ್ ಆಗಿಬಿಟ್ಟಿದೆ. ಏನಕ್ಕೆ ಬದುಕಿರಬೇಕು ಅನ್ನೋದು ಒಂದು ಫೀಲ್ ಬಂದುಬಿಡ್ತಾ ಇದೆ ನನಗೆ. ಆ ಥರ ಟಾರ್ಚರ್ ಕೊಡ್ತಿದ್ದಾರೆ ಎಲ್ಲ ಕಡೆಯಿಂದ. ಏನು ಮಾಡಬೇಕು, ಹಿಂಗಿದ್ದು ಬದುಕೋದೇ ಕಷ್ಟ. ಅದರಲ್ಲಿ ಈ ಮನುಷ್ಯರೆಲ್ಲ ನಮಗೆ ಈ ಥರ ಟಾರ್ಚರ್ ಕೊಟ್ಟರೆ ಹೆಂಗೆ ಬದುಕಬೇಕು?
ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ ಆ ವ್ಯಕ್ತಿ ಮೇಲೆ. ಸೊ ಆ ಕೆಲಸ ಆದಮೇಲೆ ನಾನು ಇವಾಗ ಫುಡ್ ಡೆಲಿವರಿಗೆ ಬಂದೆ. ಇಲ್ಲಿ ನೋಡಿದ್ರೆ ಮಳೆ ಬರ್ತಾ ಬಿದ್ದಿದೆ. ಆ ಅಪಾರ್ಟ್ಮೆಂಟಲ್ಲಿ ಒಂದು ಆರ್ಡ್ರಿಂದ ಅಂತ ಕೊಡೋಕ್ಕೆ ಬಂದೆ.
2 ಅವರ್ ಡ್ಯೂಟಿ ಮಾಡ್ಕೊಬರೋಣ ಅಂತ ಹೋದೆ. ಅದು ನೆಮ್ಮದಿಯಾಗಿ ಮಾಡ್ಕೊಬರೋಕ್ಕಾಗಲಿಲ್ಲ. ಮಳೆನೂ ಬಂದ್ಬಿಡ್ತು ಸಿಕ್ಕಾಪಟ್ಟೆ, ಹಾಗಾಗಿ ಬಂದ್ಬಿಟ್ಟೆ. ಬಂದವಳು ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಸರಿಯಾಗಿ. ಒಂಥರ ಮೈಯೆಲ್ಲ ಜಡ ಜಡ ಅನ್ನಿಸ್ತಿದೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಕೋಲ್ಡ್ ವೆದರು, ಜೊತೆಗೆ ಪೂರ್ವಿ ಬೇರೆ ನೋಡ್ಕೊಬರೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಬಾ ಬಾ ಅಂತ ಕರಿತಾ ಇದ್ದಾನೆ, ಅಲ್ಲಿ ಹೋಗೋಕ್ಕಾಗದಿರೋ ಪರಿಸ್ಥಿತಿ ನಂದು. ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ. ಬಂದವಳು ಹೆಂಗೆ ಮಲಗಿದೆ ಏನು ಕತೆ ಗೊತ್ತೇ ಆಗಿಲ್ಲ. ಎದ್ದು ಟೈಮ್ ನೋಡ್ರೆ 11 ಗಂಟೆ ಮೇಲಾಗ್ಬಿಟ್ಟಿತ್ತು, 11:45 ನಡೀತಾ ಇದೆ. ಇವಾಗ ಬಂದೆ, ಬೆಳಿಗ್ಗೆದು ರೈಸ್ ಇತ್ತು, ಮಧ್ಯಾಹ್ನನೂ ಊಟ ಮಾಡಿಲ್ಲ. ಯಾಕೋ ಊಟ ಮಾಡೋಕ್ಕೂ ಹೋಗ್ತಿಲ್ಲ. ಮನೇಲಿ ಇರೋಣ ಅಂದರೆ ತುಂಬ ಒಂಟಿತನದ ಫೀಲಿಂಗ್ ಆಗ್ತಿದೆ. ಮಗುನ ಮೀಟ್ ಮಾಡೋಕ್ಕಾಗ್ತಿಲ್ಲ, ಏನೇನೋ ಒಂದೊಂದು ಥರ ಪ್ರಾಬ್ಲಮ್ ಆಗ್ತಿದೆ. ಅದು ಏನಂತ ಹೇಳ್ಕೊಳಕ್ಕೆ ಹೋಗ್ತಿಲ್ಲ, ಹಾಗಾಗಿದೆ ಸಿಚುವೇಶನು. ಊಟ ಸರಿಯಾಗಿ ಮಾಡೋಣ ಅಂದರೆ ಊಟನೂ ಹೋಗ್ತಿಲ್ಲ, ಸೇರ್ತಿಲ್ಲ. ಒಂಥರ ಆರೋಗ್ಯ ಎಲ್ಲ ಒಂಥರ ಆಗ್ತಿದೆ, ಏನಂತನೂ ಅರ್ಥ ಆಗ್ತಿಲ್ಲ ಅದೇನು ಅಂತ. ಒಂದು ಸ್ವಲ್ಪ ಬಟ್ಟೆ ಇದ್ದು ಅವನು ಒಗ್ದಾಕಿದ್ದೀನಿ. ಮತ್ತು ಇವಾಗ ಇದ್ದಿದ್ದು ರೈಸ್ ಬಿಸಿ ಮಾಡಿದೆ, ಸ್ವಲ್ಪ ಮೊಸರು ತಗೊಂಡು ಬಂದಿದ್ದೆ, ಅದರಲ್ಲೇ ತಿನ್ಕೋತೀನಿ ಇವಾಗ ಸದ್ಯಕ್ಕೆ. ಏನು ಅಡುಗೆ ಮಾಡ್ಕೊಳ್ಳೋಕ್ಕೂ ಮೂಡಿಲ್ಲ. ಆಮೇಲೆ ಏನು ಹೊಟ್ಟೆ ಹಸಿರು ತಿನ್ನಬೇಕು ಅಂದರೆ ಮಾಡ್ಕೋಬೇಕಲ್ಲ, ಮಾಡ್ಕೊಳ್ಳೋಕ್ಕೆ ಮೂಡಿಲ್ಲ ಅಂದಮೇಲೆ ತಿನ್ನೋದಾದರೂ ಏನು ತಿನ್ನಬೇಕು ಅಂತ ತಿನ್ನೋವಾಗ ಅನಿಸುತ್ತೆ, ಹೋಗೋದಾಗಿ ಯಾವ ಊಟ ಮಾಡಿ ಏನಾಗಬೇಕಾಗತ್ತೆ, ಏನಕ್ಕೆ ಬದುಕಿದ್ದು ಏನಾಗಬೇಕಾಗತ್ತೆ ಅನಿಸ್ಬಿಡುತ್ತೆ. ಯಪ್ಪ, ಮನುಷ್ಯನಿಗೆ ಒಂದು ನೆಮ್ಮದಿ ಇರಬೇಕು, ಮನಸ್ಸಲ್ಲಿ ನೆಮ್ಮದಿ ಇರಬೇಕು, ಮನೇಲೂ ನೆಮ್ಮದಿ ಇರಬೇಕು, ಆವಾಗಲೇ ಅವ್ನು ಬದುಕೋಕ್ಕಾಗೋದು. ಸ್ವಲ್ಪ ದಿನ ಬದುಕ್ತಾನೇನೋ, ಎಷ್ಟೋ ಜನ ಹೆಂಗೆಂಗೋ ಸಾಯ್ತಾ ಇದ್ದಾರೆ ಹೇಳ್ಬೇಕು ಅಂದರೆ. ಏನಕ್ಕೆ ಬದುಕು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಾರಿ, ಏನಕ್ಕೋ ಗೊತ್ತಿಲ್ಲ. ಬದುಕೋದೇ ಒಂದು ಅನರ್ಥ ಅನ್ನಂಗಾಗ್ಬಿಟ್ಟಿದೆ ಕತೆ, ಅರ್ಥ ಇಲ್ದಿರೋ ಜೀವನ ಅನಿಸ್ಬಿಟ್ಟಿದೆ. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬದುಕಿದ್ರು ಒಂದೇ ಒಂದು ವಿಷಯ ಕಣ್ಮುಂದೆ ಬಂದಾಗ ಏನಕ್ಕೋಸ್ಕರ ಬದುಕ್ತಿದ್ದೀವಿ ಅನ್ನೋ ಒಂದು ರೀಸನ್ನು ನಮ್ಮ ಕಣ್ಮುಂದೆ ಬರುತ್ತೆ. ಕಣ್ಮುಂದೆ ಬಂದಾಗ ನಮಗೆ ನಾವೇ ಪ್ರಶ್ನೆ ಹಾಕೋಬೇಕು, ಏನಕ್ಕೆ ಬದುಕ್ತಾ ಇದ್ದೀವಿ, ಇಷ್ಟೆಲ್ಲ ಕಷ್ಟಗಳನ್ನ ನಿಭಾಯಿಸಿ ಏನಕ್ಕೆ ಬದುಕ್ತಾ ಇದ್ದೀವಿ ಅಂತ ಗೊತ್ತಿಲ್ಲ. ಗಟ್ಟಿ ಮನ್ಸು ಮಾಡ್ಕೊಂಡು ಏನಾಗುತ್ತೋ, ಎಷ್ಟು ದಿನ ಆಗುತ್ತೋ, ಎಲ್ಲಿವರೆಗೂ ಲೈಫ್ ಲೀಡ್ ಮಾಡೋಕ್ಕಾಗುತ್ತೋ ಅಲ್ಲಿವರೆಗೂ ಮಾಡ್ಕೊಂಡು ಹೋಗ್ಬೇಕು. ಇಷ್ಟೇ ಜೀವನ. ಅನ್ನ ಬಿಸಿ ಮಾಡಿದ್ದೆ, ಮೊಸರಿತ್ತು, ಈಗ ಹಾಕೊಂಡು ತಿನ್ನಬೇಕು. ಊಟ ತಿನ್ನೋಕ್ಕೂ ಮೂಡಿಲ್ಲ, ಏನಿಲ್ಲ. ಆದರೆ ಏನೋ ಬದುಕಬೇಕಲ್ಲ ಬಡ ಜೀವ ಅಂತ ಚೂರು ತಿಂದ್ಬಿಟ್ಟು ಮಲ್ಕೋಬೇಕಷ್ಟೆ. ಹೊಟ್ಟೆ ಹಸಿಯುತ್ತಲ್ಲ ಅಂತ ತಿನ್ನಬೇಕು, ನೆಮ್ಮದಿಯಾಗಿ ಊಟ ಮಾಡೋಕ್ಕಂತೂ ಆಗಲ್ಲ. ಹಂಗಾಗಿದೆ ಕತೆ.